ಕಾರವಾರದ ಮಾಲಾದೇವಿ ಕ್ರೀಡಾಂಗಣದಲ್ಲಿ ಜಿಲ್ಲಾ ಅಥ್ಲೆಟಿಕ್ಸ್ ಅಸೋಸಿಯೇಷನ್ ವತಿಯಿಂದ ನಡೆದ ರಾಜ್ಯ ಮಟ್ಟದ ಜೂನಿಯರ್ ಅಥ್ಲೆಟಿಕ್ಸ್ ಕ್ರೀಡಾಕೂಟದ ಆಯ್ಕೆ ಪ್ರಕ್ರಿಯೆಯಲ್ಲಿ ಕುಮಟಾ ತಾಲೂಕಿನ ಅದ್ವೈತ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ನಾಲ್ವರು ಕ್ರೀಡಾಪಟುಗಳು ಭಾಗವಹಿಸಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟದ ಜೂನಿಯರ್ ಅಥ್ಲೆಟಿಕ್ಸ್ ಆಯ್ಕೆಯಾಗಿದ್ದಾರೆ.
ಕ್ರೀಡಾಕೂಟದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ತಾಲೂಕಿನ ಕ್ರೀಡಾಪಟುಗಳು ಭಾಗವಹಿಸಿದ್ರು. ಹದಿನಾಲ್ಕನೇ ವಯೋಮಿತಿಯಲ್ಲಿ ಜಿತೇಂದ್ರ ಗೌಡ ಉದ್ದ ಜಿಗಿತ ಹಾಗೂ ಎತ್ತರ ಜಿಗಿತ, ರಿತೇಶ್ ಅಂಬಿಗ ಆರುನೂರು ಮೀಟರ್, ಸೌರವ್ ಧಾರೇಶ್ವರ್ ಅರವತ್ತು ಮೀಟರ್ ಓಟದಲ್ಲಿ, ಹದಿನೆಂಟನೇ ವಯೋಮಿತಿಯಲ್ಲಿ ಪ್ರಜ್ವಲ್ ಎಸ್ ನಾಯ್ಕ್ ಎರಡ್ನೂರು ಮೀಟರ್, ನೂರ ಹತ್ತು ಹರ್ಡಲ್ಸ್ ಕ್ರೀಡೆಯಲ್ಲಿ ಇದೇ ಬರುವ ಸೆಪ್ಟೆಂಬರ್ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳರಂದು ಚಾಮುಂಡಿ ಕ್ರೀಡಾಂಗಣ ಮೈಸೂರಿನಲ್ಲಿ ನಡೆಯುವ ಜೂನಿಯರ್ ಅಥ್ಲೆಟಿಕ್ಸ್ ಕ್ರೀಡಾಕೂಟಕ್ಕೆ ಭಾಗವಹಿಸಲಿದ್ದಾರೆ. ಹಲವಾರು ವರ್ಷಗಳಿಂದ ಉತ್ತರ ಕನ್ನಡ ಜಿಲ್ಲೆಗೆ ಪದಕವನ್ನು ತಂದುಕೊಡುತ್ತಾ ಬಂದಿರುವ ಈ ಸಂಸ್ಥೆಗೆ ಹಾಗೂ ತರಬೇತಿದಾರರಿಗೆ ಇನ್ನೂ ಹೆಚ್ಚಿನ ಪದಕವನ್ನು ಗೆದ್ದು ಬರಲಿ ಎಂದು ಉತ್ತರ ಕನ್ನಡ ಅಸೋಸಿಯೇಷನ್ ಅಧ್ಯಕ್ಷ ಸದಾನಂದ ನಾಯ್ಕ್, ಕಾರ್ಯದರ್ಶಿ ಕೆಆರ್ ನಾಯಕ್, ಸಚಿವ ಮಂಕಾಳು ಎಸ್ ವೈದ್ಯ, ಶಾಸಕ ದಿನಕರ್ ಶೆಟ್ಟಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು ಶಿವಾನಂದ ಹೆಗಡೆ ಕಡತೋಕ, ಲಕ್ಷ್ಮಣಗೌಡ ಹೊನ್ನಾವರ, ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಹೇಶ್ ನಾಯ್ಕ್, ಮಂಕಿ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಅಣ್ಣಪ್ಪ ನಾಯ್ಕ್, ಅರಣ್ಯ ಇಲಾಖೆ ಸಿಬ್ಬಂದಿ ಮಾಬ್ಲುಗೌಡ ಹಾಗೂ ಊರ ನಾಗರಿಕರು ಹಾರೈಸಿದ್ದಾರೆ. Canara plus news, Kumta.